ಬಿಜೆಪಿ ಅವರು ರಾಜೀನಾಮೆ ಮುಕ್ತಾಯ ಮಾಡಿಲ್ಲ ಡಿಕೆ ಶಿವಕುಮಾರ್ ಬಿಜೆಪಿಯವರು ದೇವ ನಿಂದನವನ್ನು ಇದೇ ಪ್ರವೃತ್ತಿ ಅವರು ಅವರಿಗೆ ಜನ ಆಶೀರ್ವಾದ ಮಾಡಿಲ್ಲ ಅವರು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಆರ್ ಸಿ ಬಿ ಗೆದ್ದ ನಂತರ ಆರ್ ಸಿ ಬಿ ಗೆದ್ದ ಭಾರತೀಯ ಜನತಾ ಪಕ್ಷ ಇರುವುದು ಜನತಾದಳ ಇರ್ಬೋದು ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡಬೇಕು ನೀವು ಕೊಡ್ತಾ ಇಲ್ಲ ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ ಮುಂಬೆಯಲ್ಲಿ ನಟಕ್ಕಾಗಲ್ವಾ ಈ ರೀತಿಯ ಕಿಟ್ಗಳನ್ನು ಮಾಡಿರ್ತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿದೆ ಸೊ ಇವತ್ತು ವರ್ಷ ಬದಲಾಗಿದೆ ವರ್ಷ ಬದಲಾಗಿರುವಂತಹದ್ದು ಇದೇನು ಮಸ್ತೆರಲ್ಲ ಬಿಜೆಪಿ ಟರ್ನ್ ಮಾಡೋದರಲ್ಲಿ ಎಕ್ಸ್ಪರ್ಟ್ಗಳು ಬಿಜೆಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ನಡೆದಂತಹ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತ ನಾವು ಅವರಿಗೆ ಕೊಡ್ತೇವೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಈ ದೇಶಕ್ಕೆ ಸಂಬಂಧಪಟ್ಟಂತಹ ಆದ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ತಗೊಂಡು ನೈತಿಕ ಹೊಣೆ ಮತ್ತು ಮೊದಲು ಅವರ ನಾಯಕರುಗಳನ್ನ ರಾಜೀನಾಮೆ ಕೊಡೋದಕ್ಕೆ ಹೇಳಿ ಮುಂಬೈ ದಾಳಿಯಾದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ ಮುಂಬೈ ದಾಳಿ ಆದಾಗ ಮುಂಬೈ ದಾಳಿಯಾದಾಗ ವಿಲಾಸ್ ರಾವ್ ದೇಶಮುಖ್ ಅವರು ರಾಜೀನಾಮೆ ಕೊಟ್ಟರು ಅದನ್ನ ಕುಮಾರಸ್ವಾಮಿ ಅವರು ಮತ ಕುಮಾರಸ್ವಾಮಿ ಅವರಿಗೆ ಹೇಳಿದ್ನಲ್ಲ ಅವರು ಡಿ ಕೆ ಶಿವಕುಮಾರ್ ಅವರನ್ನ ನೆನೆಸಿ ನೆನ್ಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ ಊಟನೂ ಸೇರೋದಿಲ್ಲ ಸೊ ಹಾಗಾಗಿ ಅವರು ನೆನೆಸ್ಕೊತಾ ಇರ್ತಾರೆ ಅವರು ಸದ್ಯಕ್ಕೆ ಆರೋಗ್ಯವಾಗಿರಲಿ ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ ಈ ರಾಷ್ಟ್ರದ ಜನರ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಮನವಿ ಮಾಡ್ತೀನಿ ಆರೋಗ್ಯ ಸೇವೆ ನೋಡ್ಕೊತಾನೆ ಅಂತ ಹೇಳ್ತಾರೆ ಎಲ್ಲರ ಆರೋಗ್ಯನೂ ಸೇವನೆ ನೋಡ್ಕೊಳ್ಳೋದು ಜನರಿಂದ ಆರೈಕೆಯಿಂದ ನಾನು ಚೆನ್ನಾಗಿರ್ತೀನಿ ಜನದಿಂದ ಜನರಿಂದ ಆರೈಕೆಯಿಂದ ಕನ್ನಡ ಕರ್ನಾಟಕ ಜನರಿಂದ ಅಲ್ಲ ಕರ್ನಾಟಕದ ಆರೈಕೆಯಿಂದ ಜನರ ಆರೈಕೆಯಿಂದ ಅಲ್ಲ ಏನೋ ಅವರು ಖುಷಿಯಾಗಿದ್ರೆ ನನಗೆ ಎನ್ಐಎ ತನಿಖೆಗೆ ಕೊಡ್ಬೇಕು